ಗ್ಯಾರಂಟಿ ಅದಾಲತ್ ಮುಖ್ಯ ಇದು ಪ್ರತಿ ತಾಲೂಕಲ್ಲೂ ಕೂಡ ಮಾಡ್ತೇವೆ. ಜಿಲ್ಲಾ ಮಟ್ಟದಲ್ಲಿ ಒಂದು ಮಾಡಿದ್ಮೇಲೆ ಈಗ ಮೈಸೂರು ನಗರಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕಾಗ್ತದೆ. ಅದಾದ ನಂತರ ತಾಲೂಕು ಮಟ್ಟದಲ್ಲಿ ಈ ಗ್ಯಾರಂಟಿ ಅದಾಲತ್ತನ್ನು ನಾವು ಮಾಡಲಿಕ್ಕೆ ಈಗಾಗಲೇ ರೂಪುರೇಷೆಯನ್ನು ಸಿದ್ಧಪಡಿಸ್ಕೊಂಡಿದ್ದೀವಿ. ಇನ್ನು ಮುಂದೆ ನಾವು ಅರ್ಹರನ್ನು ಅನ್ ಅರ್ಹರಿದ್ದರೆ ಯಾರಾದರೂ ಕೈ ಬಿಟ್ಟೋಗಿದ್ರೆ ಅವ್ರನ್ನ ಅನರ್ಹ ಆಗಿದ್ದರೆ ಅವ್ರನ್ನ ಅರ್ಹರ ವ್ಯಾಪ್ತಿಗೆ ತರ್ತಕ್ಕಂಥದ್ದು, ಮತ್ತು ಯಾರಾದರೂ ಅನರ್ಹರು ಅರ್ಹರಾಗಿದ್ದರೆ ಅವ್ರನ್ನ ಅನರ್ಹರ ಪಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿನ ಪಾರದರ್ಶಕವಾಗಿ ಮಾಡ್ತೇವೆ. ನಿಮ್ಮ ಸಲಹೆ ಸಹಕಾರವನ್ನು ನಾನು ಮಾಧ್ಯಮದ ಮಿತ್ರರ ಸಲಹೆ ಸಹಕಾರವನ್ನು ಈ ಒಂದು ಅನುಷ್ಠಾನಕ್ಕಾಗಿ ಕೋರ್ತೇನೆ.
ಮೇಡಮ್, ಈಗ ಇದು ಕೇಂದ್ರ ಸರ್ಕಾರ ನಾರ್ಮ್ಸು ಪ್ರತಿ ವರ್ಷನೂ ಪರಿಷ್ಕರಣೆ ಆಗ್ ಆಗಬೇಕು ಅಂತ ಇರುತ್ತಾ?
ಗ್ಯಾರಂಟಿ ಅದಾಲತ್ ಮುಖ್ಯ ಇದು ಪ್ರತಿ ತಾಲೂಕಲ್ಲೂ ಕೂಡ ಮಾಡ್ತೇವೆ. ಜಿಲ್ಲಾ ಮಟ್ಟದಲ್ಲಿ ಒಂದು ಮಾಡಿದ್ಮೇಲೆ ಈಗ ಮೈಸೂರು ನಗರಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾ ಮಟ್ಟದಲ್ಲಿ ಮಾಡಬೇಕಾಗ್ತದೆ. ಅದಾದ ನಂತರ ತಾಲೂಕು ಮಟ್ಟದಲ್ಲಿ ಈ ಗ್ಯಾರಂಟಿ ಅದಾಲತ್ತನ್ನು ನಾವು ಮಾಡಲಿಕ್ಕೆ ಈಗಾಗಲೇ ರೂಪುರೇಷೆಯನ್ನು ಸಿದ್ಧಪಡಿಸ್ಕೊಂಡಿದ್ದೀವಿ. ಇನ್ನು ಮುಂದೆ ನಾವು ಅರ್ಹರನ್ನು ಅನ್ ಅರ್ಹರಿದ್ದರೆ ಯಾರಾದರೂ ಕೈ ಬಿಟ್ಟೋಗಿದ್ರೆ ಅವ್ರನ್ನ ಅನರ್ಹ ಆಗಿದ್ದರೆ ಅವ್ರನ್ನ ಅರ್ಹರ ವ್ಯಾಪ್ತಿಗೆ ತರ್ತಕ್ಕಂಥದ್ದು, ಮತ್ತು ಯಾರಾದರೂ ಅನರ್ಹರು ಅರ್ಹರಾಗಿದ್ದರೆ ಅವ್ರನ್ನ ಅನರ್ಹರ ಪಟ್ಟಿಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿನ ಪಾರದರ್ಶಕವಾಗಿ ಮಾಡ್ತೇವೆ. ನಿಮ್ಮ ಸಲಹೆ ಸಹಕಾರವನ್ನು ನಾನು ಮಾಧ್ಯಮದ ಮಿತ್ರರ ಸಲಹೆ ಸಹಕಾರವನ್ನು ಈ ಒಂದು ಅನುಷ್ಠಾನಕ್ಕಾಗಿ ಕೋರ್ತೇನೆ.
ಮೇಡಮ್, ಈಗ ಇದು ಕೇಂದ್ರ ಸರ್ಕಾರ ನಾರ್ಮ್ಸು ಪ್ರತಿ ವರ್ಷನೂ ಪರಿಷ್ಕರಣೆ ಆಗ್ ಆಗಬೇಕು ಅಂತ ಇರುತ್ತಾ?